ಹೊಳ್ಮಗೆ ಶ್ರೀ ಬ್ರಹ್ಮ ಬೈದರ್ಕಳ ಕೋಟಿ ಚೆನ್ನಯ್ಯ ಪಂಜುರ್ಲಿ ಹಾಗೂ ಪರಿವಾರ ದೈವಗಳ ನೇಮೋತ್ಸವ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಕ್ಲಾಡಿ ಗ್ರಾಮದ ಹೊಳ್ಮಗೆ ಶ್ರೀ ಬ್ರಹ್ಮ ಬೈದರ್ಕಳ ಕೋಟಿ ಚೆನ್ನಯ್ಯ ಪಂಜುರ್ಲಿ ಹಾಗೂ ಪರಿವಾರ ದೈವಗಳ ಗರಡಿ ದೈವಸ್ಥಾನದಲ್ಲಿ ವಾರ್ಷಿಕ ಗೆಂಡಸೇವೆ ನೇಮೋತ್ಸವ ಕಾರ್ಯಕ್ರಮ ನಾನಾ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ವರ್ಷಂಪ್ರತಿ ನಡೆಯುವ ಶ್ರೀದೇವರ ವಾರ್ಷಿಕ ಗೆಂಡಸೇವೆ ಕಾರ್ಯಕ್ರಮದ ಅಂಗವಾಗಿ ದೇವರಿಗೆ ಹೂವಿನ ಅಲಂಕಾರ ಪೂಜೆ, ಮಂಗಳಾರತಿ, ಹಣ್ಣುಕಾಯಿ ಸೇವೆ ಹಾಗೂ ತುಲಾಭಾರ ಸೇವೆ, ದೈವ ದರ್ಶನ ಸೇವೆ, ಹರಕೆಯ ಕೋಲ ಜರುಗಿತು. ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಸಿರಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ತಾವು ಕಷ್ಟ ಕಾಲದಲ್ಲಿ ಹೇಳಿಕೊಂಡ ಹರಕೆಯನ್ನು ಕೂಡ ಸಲ್ಲಿಸಿದ್ರು. ವಾರ್ಷಿಕ ಹಬ್ಬದ ಅಂಗವಾಗಿ ದೈವಸ್ಥಾನವನ್ನು ಹೂವಿನ ಅಲಂಕಾರ ಮತ್ತು ದೀಪಾಲಂಕಾರದಿಂದ ಶೃಂಗರಿಸಲಾಯಿತು. ಬಂಟರ ಗರಡಿ, ಹೋರ್ಬೊಬ್ಬರ್ಯ ಹಾಗೂ ನೇತ್ರ ಹೈಗುಳಿ ದೈವಸ್ಥಾನದ ದೈವಗಳು ಜೊತೆಯಾಗಿ ಕೂಡಿ ನೀರಿಗೆ ಅರ್ಚಕರ ಮನೆಗೆ ಹೋಗುವುದು ಇಲ್ಲಿನ ವಿಶೇಷವಾಗಿದೆ. ಚೆಂಡೆ, ಡೋಲು ವಾದ್ಯಘೋಷದೊಂದಿಗೆ ದೈವವನ್ನು ಮೆರವಣಿಗೆಯ ಮೂಲಕ ಕೂಡಿ ನೀರಿಗೆ ಭಕ್ತ ಸಮೂಹವು ಬರಮಾಡಿಕೊಳ್ಳುತ್ತಾರೆ.
ಹಾಗೆ ದೇವಸ್ಥಾನಕ್ಕೆ ಈ ದಿನ 4 ಸ್ಟ್ಯಾಂಡ್ ಫ್ಯಾನ್.
ಶ್ರೀ ಬ್ರಹ್ಮ ಬೈದರ್ಕಳ ಕೋಟಿ ಚೆನ್ನಯ್ಯ ಪಂಜುರ್ಲಿ ಗರಡಿ ಹಾಗೂ ಸಪರಿವಾರ ದೇವಸ್ಥಾನ ಹೊಳಮಗ್ಗೆ ಇದರ ವಾರ್ಷಿಕ ಗೆಂಡ ಸೇವೆ ಈ ದಿನ ನಡೀತಾ ಇದೆ. 12ನೇ ತಾರೀಕಿಗೆ ನಮ್ಮ ದೇವಸ್ಥಾನದಲ್ಲಿ ಪ್ರಥಮ ಕೋಲ ಸೇವೆ, ಪಂಜುರ್ಲಿ ಕೋಲ ಮಾಡುವ ಮುಖೇನ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಹಾಗೆ ಈ ದಿನ ಗೆಂಡ ಸೇವೆ, ನಾಳೆಗೆ ನೀರಾಟ ಸೇವೆ ಇಂದ ಈ ಒಂದು ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಆದರೆ ಇಲ್ಲಿ ವಿಶೇಷವೇನೆಂದರೆ ಈ ಪಂಜುರ್ಲಿ ಕೋಲವನ್ನು ನೆಡುವುದು ಸಾಧಾರಣ ಬೆಳಗ್ಗೆ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 5-6 ಗಂಟೆವರೆಗೆ ನಡೆಯುವಂಥ ಒಂದು ಮಹಾನ್ ಕಾರ್ಯಕ್ರಮ. ವಿಶೇಷವಾಗಿ ಒಂದು 500-600 ಜನ ರಾತ್ರಿ ಸೇರಿರ್ತಾರೆ ಇಲ್ಲಿ. ಇತ್ತೀಚಿನ ದಿನಗಳಲ್ಲಿ ಈ ಸೇವೆ ಎಲ್ಲ ಮಾಡಲಿಕ್ಕೆ ನಮ್ಮ ಭಕ್ತಾಭಿಮಾನಿಗಳು ಹೂವಿನ ಸೇವೆ, ಅಲ್ಲ ಬೆಳಕಿನ ಸೇವೆ, ಇನ್ನು ತುಂಬ ಸೇವೆ ಕೊಟ್ಟಿದ್ದಾರೆ, ಹೇಳಲಿಕ್ಕೆ ಸಾಕಾಗುವುದಿಲ್ಲ. ನಮ್ಮ ಹೊಳಮಗ್ಗೆ ಫ್ರೆಂಡ್ಸಿಂದ ದೀಪಾಲಂಕಾರ ರಸ್ತೆಗೆ, ಆಮೇಲೆ ಕೊಡು ನೀರಿಗೆ ಹೋಗುವ ದಾರಿಗೆ ದೀಪಾಲಂಕಾರ, ವಿಶೇಷವಾಗಿ ಯಕ್ಷಗಾನ, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಆಮೇಲೆ ವಾದ್ಯ ಸೇವೆ, ನಾಗಸ್ವರ ಸೇವೆ, ಆಮೇಲೆ ಈಗ ಈ ನಾಳೆ 15ನೇ ತಾರೀಕಿಗೆ ಹಾಸ್ಯಮಯ ನಗೆ ನಾಟಕ, ಈ ಎಲ್ಲ ಕಾರ್ಯಕ್ರಮ ಇಲ್ಲಿಯ ಭಕ್ತಾದಿಗಳು ಹಾಗೂ ನಮ್ಮ ಊರಿನ ಯುವಕರು ಸೇರಿ ಕೊಡ್ತಾ ಇದ್ದಾರೆ. ಇದೆಲ್ಲ ಒಂದು ವಿಶೇಷ, ಈ ದೈವ ನಮಗೆ ಕೊಡ್ತಾ ಇರೋ ಒಂದು ಆಶೀರ್ವಾದ ಅಂತ ನಾವು ತಿಳ್ಕೊಂಡಿದ್ದೇವೆ. ಇತ್ತೀಚಿನ ದಿನ ಇದನ್ನ ನಿನ್ನೆಯಿಂದ ನಾವು ಒಂದು ಮೀಟಿಂಗ್ನಲ್ಲಿ ಒಂದು ಕಾರ್ಯಕ್ರಮವನ್ನು, ಹೊಸದಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶ್ರೀ ಪಂಜುರ್ಲಿ ದೈವಕ್ಕೆ ಸಂಪೂರ್ಣ ಬೆಳ್ಳಿ ಕವಚ ಹಾಗೂ ಬೆಳ್ಳಿ ಕವಚ ಮತ್ತು ಪ್ರಭಾವಳಿಯನ್ನು ಮಾಡಿಸುವುದೆಂದು. ಈಗಾಗಲೇ ಕೆಲವು ಭಕ್ತಾದಿಗಳು, ಭಕ್ತಾಭಿಮಾನಿಗಳು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಒಂದೊಂದು ಕೆಜಿ ರೀತಿಯಂತೆ ಮಂಜು ಪೂಜಾರಿ ಅವರು ತಿರುಕುಮನೆ ಅವರು 1 ಕೆಜಿ ಬೆಳ್ಳಿ ಕೊಡ್ತಂತ ಹೇಳಿದ್ದಾರೆ. ಸಂಜೀವ ಪೂಜಾರಿ ಅವರು ಪೂಜಾರಿ ಮನೆ ಅವರು 1 ಕೆಜಿ ಬೆಳ್ಳಿ ಕೊಡ್ತಂತ ಹೇಳಿದ್ದಾರೆ. ಆಮೇಲೆ ರಾಘವೇಂದ್ರ ಮೊಗವೀರ ನರಸಿಂಹ ಪೂಜಾರಿ, ನರಸಿಂಹ ಚಂದನ್ ಅವರು ಸಹ 1 ಕೆಜಿ ಬೆಳ್ಳಿ ಕೊಡ್ತಂತ ಹೇಳಿದ್ದಾರೆ. ಹಾಗೆ ಶಂಕರ್ ಪೂಜಾರಿ ಅವರು, ನಮ್ಮ ಹಿಂದೆ ಬೊಬ್ಬರ್ಯ ಪಾತ್ರಿಗಳ ಮಗ ಶಂಕರ್ ಪೂಜಾರಿ ಮಕ್ಕಿಗೆದ್ದೆ, ಇವರು ಸಹ ಅರ್ಧ ಕೆಜಿ ಬೆಳ್ಳಿ. ಆಮೇಲೆ ಶೇಖರ್ ಪೂಜಾರಿ ಅವರು ತಿರುಕುಮನೆ, ಇವರು ಸಹ ಅರ್ಧ ಕೆಜಿ ಬೆಳ್ಳಿ. ಈಗ ಇನ್ನು ಕೆಲವರೆಲ್ಲ ಬರ್ಸ್ತೆ ಅಂತ ಹೇಳಿದ್ದಾರೆ. ಸಾಧಾರಣ ಒಂದು 7-8 ಕೆಜಿ ಬೆಳ್ಳಿಯವರೆಗೆ ಬೇಕಾಗುವಂಥ ದೊಡ್ಡ ಕಾರ್ಯ ಕೈ ಹಾಕಿಕೊಂಡಿದ್ದೇವೆ. ಆಮೇಲೆ ಇದೆಲ್ಲ ಒಟ್ಟುಗೂಡಿಸಿ ನಾವು ಮಾಡುವಂಥ ಒಂದು ಪ್ರಭಾವ. ಹಾಗೆ ಬಗ್ಗೋಡಿಯಿಂದ ಮಂಜು ಪೂಜಾರಿ ಅನ್ನೋರು, ದಾಸನಿತ್ತಲು ಮಂಜು ಪೂಜಾರಿ ಅನ್ನೋರು ಈ ಹಿಂದೆ ತುಂಬ ಕೊಡುಗೆ ಕೊಟ್ಟಿದ್ದರು. ಈಗ ಹೊಸದಾಗಿ ಅವರು ಸಂಪೂರ್ಣ ಪ್ರಭಾವಳಿಯನ್ನು ನಾನು ಮಾಡಿಕೊಡ್ತೇನೆ ಅಂತೇಳಿ ಮುಂದೆ ಬಂದಿದ್ದಾರೆ. ಇದೆಲ್ಲ ಶ್ರೀ ದೇವರ ಪ್ರಭಾವದಿಂದ ನಮಗೆ ಇದೆಲ್ಲ ನಡೆಸ್ಕೊಂತ ಬರ್ತಾ ಇದ್ದೇವೆ. ಈ ಎಲ್ಲ ವಿಶೇಷ ಕಾರ್ಯಕ್ರಮಗಳಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ಭಕ್ತಾಭಿಮಾನಿಗಳಿಗೂ ಹಾಗೂ ಊರಿನ ಎಲ್ಲ ಸದಸ್ಯರಿಗೂ ಹಾಗೂ ನಮಗೆ ಇಲ್ಲಿ ಇದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ನಮ್ಮ ಸೇವಾ ಇವರು ತಂಡದವರು ಸಹ ತುಂಬ ಸಹಕರಿಸ್ತಾ ಇದ್ದಾರೆ. ಇವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಈ ಗೆಂಡ ಸೇವೆ ನಾಳಿನ ಕಾರ್ಯಕ್ರಮ ಉತ್ತಮವಾಗಿ ನಡೆಸಿಕೊಡಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೇನೆ.
ಡಿಸೆಂಬರ್ ಫಸ್ಟದಲ್ಲಿ ಬರುವುದು ಅದು. ಇಷ್ಟಲಿವರೆಗೆ ಇವರು ಪಾತ್ರಿಗಳಾದ ನಂತರ ಕಮಿಟಿ ವತಿಯಿಂದ ಆ ಕೆಲಸವನ್ನು ಕೊರತೆ ಬಾರದ ರೀತಿಯಲ್ಲಿ ಮಾಡಿದ್ದೆವು, ಮಾಡ್ತಾ ಇದ್ದೇವೆ. ಅದು ಕಾರಣಕರ್ತರು ಪಂಜುರ್ಲಿ. ಹಾಗೆಯೇ ಮುಂದೆ ಮಾಡುವ ಬಗ್ಗೆ ಕೆಲವು ವರ್ಷಗಳವರೆಗೆ ಬುಕ್ಕಿಂಗ್ ಆಗಿದೆ ಹಾಲು ಹಬ್ಬ ಅನ್ನದಾನದ ಸೇವಾರ್ಥಿಗಳಾಗಿ. ಮುಂದೆ ಈ ಅನ್ನದಾನವೇ ಇಲ್ಲಿ ಒಂದು ಪ್ರಾಮುಖ್ಯತೆ ಅಂತೆ ಹಾಲು ಹಬ್ಬದ್ದು. ಯಾರು ಕೊಡುವವರಿದ್ದಲ್ಲಿ ಹಾಲು ಹಬ್ಬಕ್ಕೆ ಅವ್ರ ಹೆಸರು ನೋಂದಾಯಿಸಿಕೊಂಡಲ್ಲಿ ಮತ್ತೆ ಉಳಿದ ದಿವಸಗಳ ವರ್ಷದಲ್ಲಿ ಅವರ ಹೆಸರಲ್ಲಿ ಹಾಲು ಹಬ್ಬದ ಅನ್ನ ಸೇವೆ ಮಾಡುತ್ತೇವೆ. ಈ ಒಂದು ಯಾವುದೇ ಸೇವೆಗಳು ಈಗ ಇರುವವರಿಂದ ನಶಿಸಿ ಹೋಗದೆ ಮುಂದೆ ಬರುವವರು ಅದನ್ನು ಉತ್ತಮ ರೀತಿ ನಡ್ಕೊಂಡು ಪಂಜುರ್ಲಿ ಹೊಳ್ಮಗೆ ಪಂಜುರ್ಲಿ ಗರಡಿ ಉತ್ತಮವಾದ ಗರಡಿ, ಭಕ್ತಾದಿಗಳಿಗೆ ಅನುಕೂಲ, ಪಂಜುರ್ಲಿ ಹೇಳಿ ನಡೆಸಿಕೊಡ್ತಾರೆ ಎಂಬ ಕೀರ್ತಿ ಧರ್ಮಸ್ಥಳ ಮಂಜುನಾಥ ಹೆಂಗೋ ಹಾಗೆ ಹೊಳ್ಮಗೆ ಪಂಜುರ್ಲಿ ಅನುಗ್ರಹ ಇರಲಿ, ನಮ್ಮ ಮಾತು ಉಳಿಸಿಕೊಳ್ಳಲಿ, ಆ ರೀತಿಯಲ್ಲಿ ಪಂಜುರ್ಲಿ ಎಲ್ಲರನ್ನು ರಕ್ಷಿಸಲಿ ಅಂತ ನಾವು ಅವನ ಪಾದಗಳಿಗೆ ಬರೋಕೊಳ್ಳೋದೊಂದಿಗೆ ಎಲ್ಲರಿಗೂ ನಮಸ್ಕಾರ ಮಾಡಲಿಕ್ಕೆ ನಾನು ಇಚ್ಛಿಸುತ್ತೇನೆ. ನಮಸ್ಕಾರ.